ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ನಮಸ್ಕಾರವನ್ನು ಹೇಳುತ್ತಾ ನವೆಂಬರ್ ತಿಂಗಳು 2024ನೇ ಇಸ್ವಿಯ ರಾಶಿ ಭವಿಷ್ಯ. ರಾಶಿ ಧನುರಾಶಿ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಎಲ್ಲ ಗ್ರಹಗಳಿಗೂ ಕೂಡ ಎಲ್ಲ ಸ್ಥಾನಗಳು ಶುಭ ಅಲ್ಲ, ಅಶುಭವೂ ಕೂಡ ಅಲ್ಲ. ಹಾಗಾಗಿ ಶುಭ ಸ್ಥಾನದಿಂದ ಒಳ್ಳೆಯ ಫಲಗಳನ್ನು, ಅಶುಭ ಸ್ಥಾನದಿಂದ ಸ್ವಲ್ಪ ಮಟ್ಟಿಗೆ ಕೆಟ್ಟ ಫಲಗಳನ್ನು ಕೂಡ ಚಿಂತನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಗ್ರಹಗತಿಯನ್ನು ವೀಕ್ಷಿಸೋಣ. ರವಿಯು ಧನುರಾಶಿಯಿಂದ ಕ್ರಮವಾಗಿ 11 ಹಾಗೂ 12ನೇ ಮನೆಯಲ್ಲಿ, ಕುಜಗ್ರಹನು 8ನೇ ಮನೆಯಲ್ಲಿ, ಬುಧಗ್ರಹನು ದ್ವಾದಶ 12ನೇ ಮನೆಯಲ್ಲಿ, ಗುರುವು ಷಷ್ಠ ಸ್ಥಾನದಲ್ಲಿ ಅಂದರೆ 6ನೇ ಮನೆಯಲ್ಲಿ, ಶುಕ್ರಗ್ರಹನು 12 ಹಾಗೂ 1ನೇ ಮನೆಯಲ್ಲಿ, ಶನೈಶ್ಚರನು 3ನೇ ಸ್ಥಾನ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಹಾಗೂ ರಾಹು 4ನೇ ಮನೆಯಲ್ಲಿ, ಕೇತುಗ್ರಹನು ಕ್ರಮವಾಗಿ 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಫಲಗಳನ್ನು ಕೊಡ್ತಾರೆ. ರವಿಯು 11 ಹಾಗೂ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಅನಾದಿ ಕಾಲದ ರೋಗ ಅಥವಾ ಸ್ವಲ್ಪ ದಿನದ ಹಿಂದಿನಿಂದ ಇರತಕ್ಕಂತಹ ರೋಗಗಳನ್ನು ನಿವಾರಣೆಯನ್ನು ಮಾಡುವವನಾಗ್ತಾನೆ. ಹಾಗೂ ರೋಗ ನಿವಾರಣೆಗೆ ಆಸ್ಪತ್ರೆಗಾಗಿ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ತಿಂಗಳ ಅಂತ್ಯಭಾಗದಲ್ಲಿ ಮನೆಯಲ್ಲಿ ತಂದೆ ತಾಯಿಗಳ ಒಂದಿಗೆ ಮನಸ್ತಾಪಾದಿಗಳನ್ನು ಕೂಡ ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಕುಜಗ್ರಹನು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧನು ರಾಶಿಯವರಿಗೆ ವಿವಾಹ ವಿಳಂಬವತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಯಂತ್ರ, ಆಯುಧ, ವಾಹನಗಳಿಂದ ಅಪಘಾತಗಳನ್ನು ಕೂಡ, ರಕ್ತಸ್ರಾವವನ್ನು ಕೂಡ ತೋರಿಸಿಕೊಡ್ತಾನೆ. ವಾಹನವನ್ನು ಚಲಾಯಿಸುವಾಗ, ಯಂತ್ರದಲ್ಲಿ ಕೆಲಸವನ್ನು ಮಾಡುವಾಗ ಬಹಳ ಜಾಗ್ರತೆಯನ್ನು ವಹಿಸುವುದು ಬಹಳ ಉತ್ತಮ. ಬುಧಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆಯನ್ನು ತೋರಿಸಿಕೊಡ್ತಾನೆ. ವಿದ್ಯೆಗಾಗಿ ಪ್ರಯಾಣವನ್ನು, ಪ್ರಯಾಣದಿಂದ ಆಯಾಸವನ್ನು ಕೂಡ ತೋರಿಸಿಕೊಡ್ತಾನೆ. ಗುರುಗ್ರಹನು ಷಷ್ಠ ಸ್ಥಾನ ವೃಷಭ ರಾಶಿಯಲ್ಲಿ ವಕ್ರನಾಗಿ ಗಮನವನ್ನು ಹೊಂದುವುದರಿಂದ ಅಸಂತುಷ್ಟವಾಗಿರ್ತಕ್ಕಂತಹ ಮನಸ್ಥಿತಿಯನ್ನು ತೋರಿಸಿಕೊಡ್ತಾನೆ. ಮನೆಯಲ್ಲಿ ಸಂಶಯ ಪ್ರವೃತ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಮನೆಯಲ್ಲಿ ಮನೆಯವರೊಂದಿಗೆ ಕಲಹಗಳಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ದೇವರ ಪೂಜೆ, ದೇವರ ದೇವಸ್ಥಾನಗಳ ಭೇಟಿ ಹಾಗೂ ಸನ್ಮಂತ್ರ ಪಠಣೆಯನ್ನು ಮಾಡುವುದು ಈ ಸಮಯದಲ್ಲಿ ಬಹಳ ಉತ್ತಮ. ಶುಕ್ರಗ್ರಹನು 12ನೇ ಮನೆಯಲ್ಲಿ ಹಾಗೂ 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸುಖಕ್ಕಾಗಿ ಖರ್ಚು ವೆಚ್ಚಗಳನ್ನು, ಸುಖ ಸಿಗದೇ ಇರುವಿಕೆಯಿಂದ ಅಸಂತುಷ್ಟತೆಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ವಾಹನ ಲಾಭಗಳನ್ನು, ವಾಹನದಿಂದ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ತಿಂಗಳ ಮಧ್ಯಭಾಗದಲ್ಲಿ ಸ್ತ್ರೀಯರೊಂದಿಗೆ ಜಗಳಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಶನೈಶ್ಚರನ ಅನುಗ್ರಹ ಪಡೆದುಕೊಂಡದ್ದೇ ಆದರೆ ವೃತ್ತಿ ಲಾಭವನ್ನು, ಕಬ್ಬಿಣದಿಂದ ಅಥವಾ ಕಲ್ಲಿನ ವ್ಯಾಪಾರಿಗಳಿಗೆ ಲಾಭವನ್ನು ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗೂ ಮಿತ್ರರೊಂದಿಗೆ ಜಗಳ, ಮಿತ್ರರು ಮೋಸ ಮಾಡುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ತಿಂಗಳ ಆದಿಭಾಗದಲ್ಲಿ ಪಾಪ ಪ್ರಕ್ರಿಯೆಗಳನ್ನು, ಪಾಪದ ಕೆಲಸಗಳಲ್ಲಿ ಪ್ರವೃತ್ತರಾಗುವಿಕೆಯನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗಾಗಿ ಶನಿಯ ಆರಾಧನೆ ಮಾಡುವುದು ಬಹಳ ಉತ್ತಮ. ಹಾಗೂ ರಾಹುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಾಹನ ಸಂಬಂಧಿಯಾಗಿರ್ತಕ್ಕಂತಹ ಖರ್ಚು ವೆಚ್ಚಗಳನ್ನು, ಭೂ ವಿವಾದಗಳನ್ನು, ಭೂ ಸಂಬಂಧಿ ವಿವಾದಗಳ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸಂತಾನಹೀನತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಸಂತಾನ ಪ್ರಾಪ್ತಿಗಳಿಗಾಗಿ ನಾಗಾರಾಧನೆಯನ್ನು ಮಾಡೋದು ಬಹಳ ಉತ್ತಮ. ಹಾಗೂ ಮನೆಯ ನವೀಕರಣ ಅಂದರೆ ರಿಪೇರಿ ಮಾಡುವಿಕೆಗೆ ಖರ್ಚು ವೆಚ್ಚಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು 10ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ವಿದೇಶ ಪ್ರಯಾಣ, ಆ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟಗಳನ್ನು, ವಿಘ್ನಗಳನ್ನು, ಅಡೆತಡೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ತಿಂಗಳ ಅಂತ್ಯಭಾಗದಲ್ಲಿ ಜ್ಞಾನಪ್ರಾಪ್ತಿ, ಧರ್ಮ ಕಾರ್ಯ ಪ್ರವೃತ್ತಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಧನುರಾಶಿ ಅಧಿಪತಿ ಗುರು ಆದ್ದರಿಂದ ಉತ್ತಮ ಬಣ್ಣ ಹಸರು ಬಣ್ಣ ಹಾಗೂ ಹಳದಿ ಬಣ್ಣ ಹಾಗೂ ಹಳದಿ ಮಿಶ್ರಿತ ಬಿಳಿ ಅಥವಾ ಹಸುರು ಮಿಶ್ರಿತ ಬಿಳಿ ಬಣ್ಣ ಉತ್ತಮ ಫಲಪ್ರದಗಳಾಗಿದ್ದಾವೆ. ಉತ್ತಮ ದಿನಾಂಕವನ್ನು ವೀಕ್ಷಿಸೋಣ. 2, 6 ಹಾಗೂ 18, 24ಗಳು ಉತ್ತಮ ದಿನಾಂಕಗಳು. ಈ ದಿನ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಶುಭ ಫಲಗಳನ್ನು ಹೊಂದಿಕೊಳ್ಳಿ. ಈ ರೀತಿಯ ಗ್ರಹಗತಿಯಿಂದ ಇರತಕ್ಕಂತಹ ಅಶುಭತೆಗಳು ಕೂಡ ದೇವತಾನುಗ್ರಹದಿಂದ ಶುಭವಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.